ಜಾಗ
ಜಾಗ ಖಾಲಿಗೆ ಬೇಕು ಅಂತ ಹೇಳ್ದ. ಅದಾದಮೇಲೆ
ಮೂರು ಪಾದದಷ್ಟು ಭೂಮಿ. ಹ್ಮ್ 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 ಅವಳಿಗೆ ಅವನಿಗೆ ಬಲಿಚಕ್ರವರ್ತಿಗೆ ಒಂದು ಹದಿನಾಲ್ಕು ಹದಿನೈದು ವರ್ಷದ, ಇಲ್ಲ ಅದೇ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಮಗಳಿರ್ತಾಳೆ.
ಭೂಮಿ ಬೇಕಂದ. ಅದಾದಮೇಲೆ
ಅವಳಿಗೆ ವಾಮನನ್ ನೋಡಿದ ತಕ್ಷಣ ಆಹಾ ತಾಯಿ, ನಾನು ಅವಳಿಗೆ ಅಮ್ಮ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅಷ್ಟು ಮುದ್ದಾಗಿರೋ ಮಗುಗೆ ನಾನು ಅಮ್ಮ ಆದರೆ, ಅವಳು ಚಿಕ್ಕವಳೇ ಇನ್ನ, ಆದರೆ ನಾನು ಅಮ್ಮ ಆಗಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅವಳಿಗೆ. ಅಷ್ಟು ಮಾತೃ ಹೃದಯ. ಕೃಷ್ಣನ್ ನೋಡಿದ ತಕ್ಷಣ ಎಲ್ಲರಿಗೂ ಆ ಪ್ರೀತಿ ಇರುತ್ತೆ. ಅವ್ನು ನೋಡಿದ ತಕ್ಷಣ ಎತ್ಕೋಬೇಕು, ಮುದ್ದಾಡಬೇಕು, ಬರೀ ಇದೇ ಬರ್ತಾ ಇರುತ್ತೆ, ಹೌದಾ ಅಲ್ವಾ? ಹ್ಞೂ ಆವಾಗ ಅವಳಿಗೆ ಅನಿಸುತ್ತೆ, ನಾನು ಇವನಿಗೆ ಅಮ್ಮ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ತಾಯಿ ಪ್ರೀತಿ ಕೊಡಬೇಕು ಇವನಿಗೆ ಅಂತ ಇನ್ನು ಅನ್ಕೊಂತಾ ಇರ್ತಾಳೆ ಮನಸ್ಸಲ್ಲಿ, ಅವನನ್ನೇ ನೋಡ್ತಾ ಇರ್ತಾಳೆ. ಈ ಕಡೆ ಬಲಿಚಕ್ರವರ್ತಿ ಹತ್ರ ಬಂದು ದಾನ ಕೇಳ್ತಾನೆ. ಬಲಿಚಕ್ರವರ್ತಿಗೆ ಒಬ್ಬ ಗುರು ಇರ್ತಾನೆ. ಅವನ ಹೆಸರು ಯಾರಿಗಾದ್ರೂ ಗೊತ್ತಾ? ಶುಕ್ರಾಚಾರ್ಯ. ಶುಕ್ರಾಚಾರ್ಯ ಏನ್ ಮಾಡ್ತಾನೆ, ಬಲಿಚಕ್ರವರ್ತಿನ ಕೇಳಕ್ ಬಂದಿರೋದು ವಿಷ್ಣುವೇ ಅಂತ ಗೊತ್ತಾಯ್ತು ಅವನಿಗೆ. ಅವನೇನ್ ಮಾಡ್ತಾನೆ, ಈ ಏನಾದ್ರೂ ದಾನ ಧರ್ಮ ಕೊಡ್ಬೇಕಾದ್ರೆ ಈ ಕಮಂಡಲದಿಂದ ನೀರ್ ಹಾಕೊಂಡು ಹಿಂಗೆ ಗಾರೆ ಎಳಿತಾನೆ. ಆಯ್ತು, ನಾನು ಕೊಡ್ತಾ ಇದ್ದೀನಿ ಅಂತ. ಹ್ಮ್ ಇವಾಗ ಅಗ್ರಿಮೆಂಟ್ ಬರ್ಸ್ಕೊತಾರಲ್ಲ, ನನ್ನ ಸೈಮೆಂಟ್ ಆಗೋಗ್ಬಿಡ್ತಿತ್ತು. ಹ್ಮ್ ಅರ್ಥ ಆಯ್ತಾ? ಅವನು ನೀರು ನೀರು ಒಂದು ಇದರಲ್ಲಿ ಕಮಂಡಲ ಗೊತ್ತಾ, ಈ ಋಷಿಗಳ ಹತ್ರ ಎಲ್ಲ ಇರುತ್ತಲ್ಲ, ನೀವು ಕಾರ್ಟೂನ್ ಶೋನಲ್ಲೆಲ್ಲ ನೋಡಿದ್ದೀರಲ್ವಾ ಅದನ್ನ?
ಕಮಂಡಲ ಕಮಂಡಲ
ಕಮಂಡಲದಲ್ಲಿ ಸಿಕ್ಕೊಂತಾನೆ ಈ ಗುರುಗಳೇನಿದ್ದಾರೆ, ಅವನು ಬಂದು ಶುಕ್ರಾಚಾರ್ಯ ಇವ್ನು ನೀರು ಕೊಟ್ಬಿಟ್ರೆ ಹಿಂಗಿಂದ ಇಲ್ಲಿ ವಾಮನನ್ ಕೈ ಇರುತ್ತೆ, ಇಲ್ಲಿ ಬಲಿಚಕ್ರವರ್ತಿ ಕೈ ಇರುತ್ತೆ. ಇಲ್ಲಿಗೆ ಯಾರಾದರೂ ನೀರು ಹಾಕ್ಬೇಕು. ಅವನ ಹೆಂಡತಿ ಹಿಂಗೆ ನೀರು ಹಾಕಿದ್ರೆ ಇದು ಬಲಿಚಕ್ರವರ್ತಿಯಿಂದ ವಾಮನನ್ ಕೈಗೆ ಹಿಂಗೆ ಸೇರುತ್ತೆ. ಕೇಳಿದ್ದೆಲ್ಲ ಅಸ್ತು ಕೊಡ್ತಾ ಇದ್ದೀನಿ, ನಿಮ್ಮದೇ ಅದು ಅಂತ, ಹಿಂಗೆ ಕೊಡ್ತಾ ಇದ್ದೀನಿ ಅಂದರೆ ನಿಮ್ಮದೇ ಅದು ಅಂತ ಅರ್ಥ ಆಯ್ತಾ? ಆ ಕೊಡಬೇಕಾದ್ರೆ ನೀರು ಬಂದರೆ ಅಲ್ವಾ ನಿನಗೆ ಕೊಡಬೇಕಾಗೋದು ಅಂತ ಹೇಳ್ಬಿಟ್ಟು ಆ ಹೋಲಿರುತ್ತೆ ಗೊತ್ತಾ, ಕಮಂಡಲಕ್ಕೆ ಹೋಲಿರುತ್ತೆ, ನೀರು ಹೊರಗೆ.
ಹ್ಮ್.